ಮಾಡಿದ್ದೀನಿ. ಇದನ್ನು ಸುಮಾರು ಈ ನಮ್ಮಲ್ಲಿ ಹೈಸ್ಕೂಲ್ ಶುರುವಾಗಿಂದಾನೇ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಒಂದು ಹೊಸ ಹೊಸತನ್ನೇ ಮಾಡ್ತಾ ಇದ್ದಾರೆ. ಈ ವರ್ಷವೂ ಇಲ್ಲಿ ಒಂದು ಅಕ್ಕಿಯಿಂದ ಮಾಡಿದ್ದಂಥದ್ದು, ಇನ್ನೂ ಇನ್ನೂ ಕೆಲವೊಂದಿಷ್ಟು ಪ್ರಾಜೆಕ್ಟ್ಸ್ ಎಲ್ಲ ಮೇಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವು ಮುಂದೆ ಇವು ಅವ್ರಿಗೆ ಮುಂದಿನ ಅವರ ಜೀವನದಲ್ಲಿ ಈಗ ಕಾಲೇಜ್ನಲ್ಲಾಗಲಿ ಅಥವಾ ಅವರ ಒಂದು ವಿಜ್ಞಾನಿಗಳದ್ದಾಗಲಿ ಯಾವುದೋ ಒಂದು ಫೀಲ್ಡ್ನಲ್ಲಿ ಅವ್ರಿಗೆ ಮುಂದೆ ತುಂಬ ಸಹಾಯ ಆಗುತ್ತೆ. ಇಲ್ಲಿ ನಮ್ಮಲ್ಲೇನಂದರೆ ವಿಶೇಷ, ಬೇರೆ ಶಾಲೆಯಲ್ಲಿ ಮಾಡ್ದಂಗೆ ನಾವು ಎಲ್ಲೋ ಮಾಡಿದ್ದನ್ನು ತಂದಿಟ್ಟು ಪ್ರೈಸ್ ಕೊಡೋದು ಈ ಥರ ಇಲ್ಲ. ಮಕ್ಕಳೇ ಮಾಡಬೇಕು. ಅವ್ರು ಮಾಡದೇ ಇದ್ದರೂ ಗೊತ್ತಾಗುತ್ತೆ ನಮಗೆ ಎಲ್ಲೋ ಮಾಡಿಸ್ಕೊಂಡು ಬಂದಿದ್ದಾದರೆ. ಆ ಮಕ್ಕಳೇ ಮಾಡಿದ್ದಕ್ಕೆ ಕೊಡ್ತೀವಿ. ಹೀಗಾಗಿ ಅವ್ರಿಗೆ ಏನಂದರೆ ಅವರಲ್ಲಿರುವಂತಹ ಒಂದು ಕ್ರಿಯೇಟಿವಿಟಿ, ಸೃಜನಾತ್ಮಕ ಕಲೆ ಅವ್ರದ್ದು ಅವರಲ್ಲಿ ಇರುತ್ತಲ್ಲ, ಅದು ಹೊರಗೆ ಬರುತ್ತೆ. ಇದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ದಿನ ಇದನ್ನೆಲ್ಲ ಆಯೋಜನೆ ಮಾಡಿದಂಥ ಒಂದು ಒಳ್ಳೆ ವ್ಯವಸ್ಥಿತ ರೀತಿಯಿಂದ ನಮ್ಮ ಟೀಚರ್ಸ್ ಸುಮಾರು ದಿವಸಗಳಿಂದನೇ ತಯಾರಿ ಮಾಡ್ತಾ ಇದ್ದಾರೆ. ವರ್ಷದ ಮೊದಲೇ ಇದಕ್ಕೆ ಪ್ಲ್ಯಾನ್ ಹಾಕ್ಕೊಂಡಿರ್ತಾರೆ. ಇದು ಇನ್ನೂ ಹೆಚ್ಚಿನದು ವರ್ಷ ವರ್ಷ ಚೆನ್ನಾಗಿ ಬೆಳೀಲಿ, ಈ ವಿಜ್ಞಾನ ಸಂಘದಿಂದ ಕಾರ್ಯಕ್ರಮಗಳನ್ನು ನಡೀಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಆದಂತಹ ಗುರು ವೃಂದದವರೇ, ಆಡಳಿತ ಮಂಡಳಿಯವರೇ, ಭವಿಷ್ಯ ಭಾರತ ಏಳಿಗೆಯನ್ನು ಕಾಣುತ್ತೆ, ಚೆನ್ನಾಗಾಗುತ್ತೆ ಅಂಥೇಳಿ ನಿರಂತರವಾಗಿ ಭರವಸೆಯನ್ನು ಕೊಡ್ತಾ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಹೇಳ್ದಂಗೆ ವಿಜ್ಞಾನ ಅಂದರೆ ಏನಪ್ಪ ಅಂದರೆ ಎಲ್ಲರಿಗೂ ಗೊತ್ತಿದ್ದೇನಲ್ಲ, ಏನು what is science? ಯಾಕೆ ಏನು ಹೇಗೆಗಳ ಸಂತೆ. ಬರೀ ಯಾಕೆ ಏನು ಹೇಗೆ ಅಲ್ಲ, ಏನು ನೋಡಿದ್ರೂ ಇದೇನಿದು, ಯಾಕಿದು, ಹೇಗಿದು, ಇದು ಹೇಗಾಯಿತು, ಇದು ನೀವು ಇನ್ನೂ ಉತ್ತಮ ಹೇಗೆ ಮಾಡ್ಬೋದು, ಇಡೀ ಮನುಕುಲಕ್ಕೆ ನಮ್ಮಿಂದ ಏನು ಕೊಡುಗೆಯನ್ನು ಕೊಡ್ಬೋದು ಅಂತಕ್ಕಂತಹ ಆಗಲೇ ಮೇಡಮ್ ಅವ್ರು ಹೇಳ್ದಂಗೆ ಸೃಜನಶೀಲತೆಯಿಂದ, ಕ್ರಿಯೇಟಿವಿಟಿಯಿಂದ ಹೊಸತನ್ನು ಸೃಷ್ಟಿ ಮಾಡ್ತೇವೆ, ಹೊಸತನ್ನು ಕೊಡ್ತೇವೆ, ಈ ಬದುಕನ್ನು ಹಸನು ಮಾಡ್ತೇವೆ. ಬರೇ ನಮ್ಮ ಬದುಕಲ್ಲ, ಇಡೀ ಪರಿಸರದ ಬದುಕು, ಸಮಾಜದ ಬದುಕು, ಏನು ಸಾಮಾಜಿಕ ಅಂಗಸಂಸ್ಥೆಗಳಿದ್ದಾವೆ, ಅದು ಕುಟುಂಬ ಇರ್ಬೋದು, ಊರಿರ್ಬೋದು, ಕೇರಿ ಇರ್ಬೋದು, ದೇಶ ಇರ್ಬೋದು, ಇಡೀ ವಿಶ್ವವೇ ಇರ್ಬೋದು, ಅವೆಲ್ಲವಕ್ಕೆ ಆವಿಷ್ಕಾರಗಳ ಮೂಲಕ ಕೊಡ್ತಕ್ಕಂತಹ ಕೊಡುಗೆಗೆ ಒಂದು ಇವತ್ತು ಒಂದು ಮೊದಲ ಹಂತ ಈ ವಿಜ್ಞಾನ ಪ್ರದರ್ಶನ. ಅತ್ಯಂತ ಬಹಳ ಪ್ರಯತ್ನದಿಂದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ನಮ್ಮ ಶಿಕ್ಷಕರು ಅಂದ ಅವ್ರ ಜೊತೆಗೆ ಪೋಷಕರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಪ್ರದರ್ಶನವನ್ನು ಮಾಡಿದ್ದಾರೆ. ಇದರ ಪ್ರಯೋಜನವನ್ನು ನೀವು ಪಡ್ಕೊಳ್ಳಿ, ಈ ಊರಿಗೂ ಆಗಲಿ, ಎಲ್ಲ ಪೋಷಕ ಬಂಧುಗಳು, ನಾಗರಿಕರು ಇದನ್ನು ಬಂದುಬಿಟ್ಟು ಮೆಚ್ಚಿ ಹುಡುಗರಿಗೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಅಂತಕ್ಕಂಥ ಒಂದು ಕರೆಯೊಂದಿಗೆ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ವಂದನೆ.
ಒಂದೇ. ಈಗ ವಿಜ್ಞಾನ ಸಂಘದ ಕಾರ್ಯಕ್ರಮ.